ಇದು ಡಾಕ್ಟರ್ ಹೇಳಿರೋದು nutrition food. ನಿಮ್ಗೆ ಯಾವುದೇ ಥರ back pain ಇದ್ದರೆ, hair groth ಆಗಿಲ್ಲ ಅಂದರೆ.
Very good morning. ನಾನು ಇವತ್ತು ರಶ್ಮಿಸ್ ಕಿಚನಲ್ಲಿ ನಿಮಗೆ ಒಂದು ಹೊಸ ಡಿಶ್ ಹೇಳ್ಕೊಡ್ತೀನಿ. ಏನದು ಗೊತ್ತಾ? ನಿಮ್ಮ ಮನೇಲಿ ಎಲ್ಲರೂ ದೋಸೆ ಮಾಡೇ ಮಾಡ್ತೀರಾ, ಆದರೆ ಇವತ್ತು ಎಲ್ಲರೂ ಜಾಸ್ತಿ ಜನಕ್ಕೆ ಬೆನ್ನೋವು ಬರ್ತಾ ಇರುತ್ತೆ, ಮತ್ತು ಹೇರ್ ಫಾಲ್ ಆಗ್ತಾ ಇರುತ್ತೆ, ಏನಾದರೂ ಕಿಡ್ನಿಲಿ ಸ್ಟೋನ್ ಥರ ಆಗ್ತಾ ಇರುತ್ತೆ. ಈ ಥರ ಎಲ್ಲ ಪ್ರಾಬ್ಲಮ್ ಎಲ್ಲ ಕಡಿಮೆ ಆಗಬೇಕು ಅಂತ ಅಂದರೆ ನಮಗೆ ಬಾಡಿನ ಹೈಡ್ರೇಟ್ ಮಾಡುವಂಥದ್ದು, ಬೆನ್ನಿಗೆ ಪೌಷ್ಟಿಕ ಆಹಾರ ಬೇಕಾಗಿರುವಂತಹ ಒಂದು ಹೆಲ್ತಿಯಾದ ಈಸಿಯಾದ ರೆಸಿಪಿ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಏನಂತ ಹೇಳ್ಕೊಡ್ತೀನಿ ಬನ್ನಿ. ನಿಮಗೆ ರೈಸ್ ಗೊತ್ತಿದೆಯಲ್ಲ, ಅಂದರೆ ಯಾವ ರೈಸು ಅಂತ ಅಂದರೆ ಇದರಲ್ಲೆಲ್ಲ ಸಿಗುತ್ತಲ್ಲ ಆ ರೈಸ್ ಅಲ್ಲ ಇದು, ಗೋರ್ಮೆಂಟಿಂದ ಕೊಡ್ತಾರಲ್ವ, ಸೊಸೈಟಿಯಿಂದ ಕೊಡ್ತಾರಲ್ಲ ಆ ಥರ ರೈಸು. ಅದನ್ನ ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಮತ್ತು ಕಡಲೆಕಾಳು, ಕಡಲೆಬೇಳೆ ಅಂತಾರಲ್ಲ ಅದ್ರದ್ದು ಬೇಳೆ, ಮತ್ತು ಸಾಬುದಾನ. ಅದ್ರ ಜೊತೆಗೆ ಇನ್ನೊಂದೇನು ಗೊತ್ತಾ, ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಅಂತ ಅಂದರೆ ಉದ್ದಿನಕಾಳು ನೀವೆಲ್ಲರೂ ಹಾಕ್ತೀರಾ, ಆದರೆ ಬ್ಲ್ಯಾಕ್ ಆಗಿರೋ ಉದ್ದು ಇದೇ ನಮ್ಮ ದೇಹಕ್ಕೆ ಬೇಕಾಗಿರುವ ಪೌಷ್ಟಿಕಾಂಶ ನೀಡುವಂಥದ್ದು. ಇದು ಮಕ್ಳುಗಳಿಗೂ ಕೂಡ ಒಳ್ಳೆಯದು, ಮತ್ತು ಏಜ್ ಆಗಿರೋರ್ಗೂ ಕೂಡ ಒಳ್ಳೆಯದು. ಯಾರಿಗೆ back pain ಬರ್ತಾ ಇರುತ್ತೆ ಅವ್ರು ತುಂಬ ಒಳ್ಳೆಯದು ಆ್ಯಕ್ಚುಲಿ. ಇದನ್ನ ನಾನು ಜಾಸ್ತಿ ಯೂಸ್ ಮಾಡಬೇಕು. ನೀವು ಬೇಕಾದರೆ ನೀವು ಡಾಕ್ಟ್ರನ್ನ ಕೇಳಿ, ಎಲ್ಲಾದರೂ ಕೇಳಿ. ಬ್ಲ್ಯಾಕ್ ಉದ್ದು ಅಂತಾರಲ್ಲ, ಈ ಉದ್ದು ತುಂಬ ಒಳ್ಳೆಯದು. ನಾನು ಸಾಬುದಾನ ಹಾಕಿದ್ದೀನಿ, ಮತ್ತು ಇದು ಹಾಕಿದ್ದೀನಿ. ಇದೆಲ್ಲನೂ ನೆನೆ ಹಾಕ್ಬಿಟ್ಟು ದೋಸೆ ಮಾಡ್ತೀನಿ ನಾನು. ಸೊ ಕಾಣಿಸ್ತಾ ಇದೆಯಲ್ಲ, ನೆನೆ ಹಾಕ್ಬಿಟ್ಟು ಒಂದು ನೈಟು ಬಿಟ್ಬಿಟ್ಟು ಮತ್ತು ಗ್ರೈಂಡ್ ಮಾಡಿಬಿಟ್ಟು ಅದರಲ್ಲಿ ದೋಸೆ ಮಾಡ್ಕೊತೀನಿ. ಸೊ ನೆಕ್ಸ್ಟ್ ಪಾರ್ಟಲ್ಲಿ ನಿಮಗೆ ತೋರಿಸ್ತೀನಿ. ಇನ್ನು ಫ್ರೆಂಡ್ಸ್, ಇವತ್ತು ದೋಸೆಗೆ ಬೆನ್ನೋಗೆ ಮತ್ತು ಹೆಲ್ದಿ ಸ್ಕಿನ್ಗೋಸ್ಕರ ನಾನು ಎಲ್ಲೋಡಿ ಮಾಡ್ಕೊಂಡಿರೋ ನೆನೆ ಹಾಕ್ಕೊಂಡಿದ್ದೀನಿ. ಆ ನೆಂದಿರೋ ಕಾಳು, ಇದು ಉದ್ದಿನ ಕಾಳು ಬಂದು ಬ್ಲ್ಯಾಕ್ ಉದ್ದಿನ ಕಾಳು ಹಾಕ್ಕೊಂಡಿದ್ನಲ್ಲ, ಅದು ಗ್ರೀನ್ ಥರ ಒಂಥರ ಬ್ಲ್ಯಾಕ್ ಕಲರ್ ಆಗಿದೆ. ಅದ್ರ ಜೊತೆಗೆ ಸಜ್ಜೆ ಕೂಡ ಹಾಕಿದ್ದೀನಿ, ಸಜ್ಜೆನೂ ಹಾಕಿದ್ದೀನಿ. ಮತ್ತು ಕಡಲೆಬೇಳೆ, ಕಡಲೆ ಹೆಸರು ಬೇಳೆನೂ ಒಂದೊಂದು ಸ್ವಲ್ಪ ಹಾಕ್ಕೊತೀನಿ. ಇವಾಗ ಸದ್ಯಕ್ಕೆ ಹಾಕ್ಕೊಂಡಿರೋದನ್ನ ಗ್ರೈಂಡ್ ಮಾಡ್ಕೊತೀನಿ. ಗ್ರೈಂಡ್ ಮಾಡೋಕ್ಕೆ ಇವಾಗ ಇಟ್ಕೊತಾ ಇದ್ದೀನಿ. ಆ್ಯಕ್ಚುಲಿ ನಾರ್ಮಲ್ ದೋಸೆ ಬಂದರೆ ಜಾಸ್ತಿ ಆದರೆ ಈಗ ಬ್ಲ್ಯಾಕ್ ಕಲರು ಸಿಪ್ಪೆ ತೆಗೀದೇ ಇರೋದು ದೋಸೆ ಬಂದರೆ ಒಂದು ಸ್ವಲ್ಪ ಕಲರ್ಫುಲ್ಲಾಗಿರುತ್ತೆ, ಒಂಚೂರು ಬ್ಲ್ಯಾಕೇ ಅಂದ್ಕೊಳ್ಳಿ. ಅದೇನು ಪ್ರಾಬ್ಲಮ್ ಇಲ್ಲ, ಕಲರ್ ಏನು ಮ್ಯಾಟರ್ ಆಗೋಲ್ಲ, ಹೆಲ್ತಿನೇ ಮ್ಯಾಟರ್ ಆಗುತ್ತೆ. ಅದಕ್ಕೆ ನೀವು ಆನಿಯನ್ ಮಿಕ್ಸ್ ಮಾಡ್ಕೋಬೋದು. ನಾನಂತೂ ಆನಿಯನ್ ಗ್ಯಾರಂಟಿ ಮಿಕ್ಸ್ ಮಾಡ್ತೀನಿ ಮೇಲ್ಗಡೆ. ಸೊ ಅವಾಗ ಆನಿಯನ್ ದೋಸೆ ಕೂಡ ಆಗುತ್ತೆ. ಇದು ನಾನು ದೋಸೆ ಮಾಡೋ ಟೈಮ್ ಬಂತು. <laughs> ನೆನ್ನೆ ದಿನ ಸಾಯಂಕಾಲ ಉನಿ ಹಾಕಿದ್ದಕ್ಕೆ ಬೆಳಗ್ಗೆ ರುಬ್ಬಿ ಮಡ್ಗಿ ಅದು ಇದು ಬಂದಿದೆ ನೋಡಿ, ಈಗ ಒಂದು ಸ್ವಲ್ಪ ಮೇಲ್ಗಡೆ ಬಂದಿದೆ. ಉಪ್ಪು ಹಾಕಿರಲಿಲ್ಲ ನಾನು, ಸೋಡಾ ಎಲ್ಲ ಹಾಕಲ್ಲ, ಉಪ್ಪು ಹಾಕ್ತಾ ಇದ್ದೀನಿ ಇವಾಗ. ನಾನು ಆ್ಯಕ್ಚುಲಿ ನಮ್ಮ ಮನೇಲಿ ಫಸ್ಟ್ ಟೈಮ್ ನಾನು ಈ ಮನೇಲಿ ಅಡುಗೆ ಮಾಡ್ತಾ ಇರೋದು ಇದು ಫಸ್ಟ್ ಟೈಮ್ ಅಂತಂದರೆ, ನನಗೆಲ್ಲರೂ ಮೊದಲಿಂದ ಎಲ್ಲರೂ ಮಾಡಿಕೊಡ್ತಾಯಿದ್ರು. ನಾನು ತಿಂದ್ಬಿಟ್ಟು ಯಾವಾಗಲೂ ಒಂದೊಂದು ರೀಸನು ಎಲ್ಲರಿಗೂ ಯಾವುದ್ರಲ್ಲಾದರೂ ಏನು ಅಡುಗೆ ಮಾಡಿದ್ರೂ ಒಂದು ಕೊಂಕು ತೆಗಿತಾ ಇದ್ದೆ ನಾನು ನಮ್ಮ ಮನೇಲಿ. ಅಂದರೆ ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ದೋಸೆ ಹಾಕಿದ್ರೆ ದಪ್ಪಕ್ಕೆ ಸಣ್ಣಕ್ಕೆ ಬೇಕು, ಹಂಗೆ ಬೇಕು ಹಿಂಗೆ ಬೇಕು ಅಂತ ಮಾಡಬೇಕಾದ್ರೆ ಗೊತ್ತಾಗುತ್ತೆ. ಆ್ಯಕ್ಚುಲಿ ನಾನು ಚೆನ್ನಾಗೇ ಮಾಡ್ತೀನಿ ಅಂತ ನಾನು ಅವ್ರಿಗೆ ಗೊತ್ತಿಲ್ಲ ಆ್ಯಕ್ಚುಲಿ. ಇವಾಗ ನಾನು ಅಡುಗೆ ಮಾಡಿದಾಗ ನಾನು ತುಂಬ ಚೆನ್ನಾಗೇ ಮಾಡ್ತೀನಿ. ಯಾಕೆಂತಂದರೆ ನಾನು ಮಾಡಿದ್ದೆಲ್ಲ ನಾನೇ ತಿಂತಾಯಿದ್ದೀನಲ್ವಾ, ತುಂಬ ಚೆನ್ನಾಗೇ ಇದೆ. ಮತ್ತು ನಾನು ಹೇಳ್ಕೊಡೋಕ್ಕಷ್ಟೇ ಮಾಸ್ಟರ್ ಅಲ್ಲ, ಮಾಡೋಕ್ಕೂ ಕೂಡ ಮಾಸ್ಟರೇ. ಹೆಲ್ದಿಯಾಗಿರೋದು ತಿನ್ನೋದು, ಡಯಟ್ ಫುಡ್ಡು ನಾನು ಹೆಂಗೆ ಮೈಂಟೈನ್ ಮಾಡ್ತಾಯಿದ್ದೀನಿ ಮೊದಲಿಂದ ನಾನು ಅಂತಂದರೆ ನನ್ನ ಮೈಂಡಲ್ಲೇ ಕಾನ್ಸಿಯಸ್ ಆಗಿಬಿಟ್ಟಿರುತ್ತೆ. ಅಂದರೆ ಯಾವ ಥರ ಫುಡ್. ಈಗ ನನ್ನ ದೋಸೆ ಹೇಗೆ ಬರುತ್ತೆ, ಫಸ್ಟ್ ಟೈಮ್ ಮಾಡ್ತಾ ಇರೋದು ಅಂತ ತೋರಿಸ್ತೀನಿ. ಆನಿಯನ್ನ ಕಟ್ ಮಾಡ್ಕೊತಾ ಇದ್ದೀನಿ ನಾನು. ಯಾಕೆಂತಂದರೆ ಎಲ್ಲಾದರೂ ಮಿಕ್ಸ್ ಮಾಡ್ಕೊಳ್ಳೋದು ಬೇಡ, ಯಾಕೆಂದರೆ 2-3 ಸಲಿಗೆ ಆಗುತ್ತೆ ಇದು. ನಾನು ಯಾವಾಗ ಯಾವಾಗ ಮಾಡ್ಕೊತೀನಿ. ಈಗ ಆನಿಯನ್ ದೋಸೆ ಆದರೂ ಮಾಡ್ಕೋಬೋದು, ಇಲ್ಲಾಂದರೆ ಬೇರೆ ದೋಸೆ ಏನಾದ್ರು ಬೇಕು ಅಂದರೆ ಆ ಥರನೂ ಮಾಡ್ಕೋಬೋದು. ನನ್ನ ಹತ್ರ ಹೆಂಚಿದೆ, ಇದೇ ಥರ ಅನ್ನದ ಕೈ, ಇದು ಏನಂತಾರೆ ವುಡನ್ದೇ ಯೂಸ್ ಮಾಡ್ತಾರೆ ನಾನು, ಪ್ಲಾಸ್ಟಿಕ್ ಎಲ್ಲ ಯೂಸ್ ಮಾಡಲ್ಲ. ನನ್ನ ಹತ್ರ ಗ್ಯಾಸ್ ಇದ್ದಿದ್ರೆ ನಾನೆಲ್ಲ ಪಾಟ್ ಬರುತ್ತಲ್ಲ, ಪಾಟ್ ಅಂದರೆ ಮಣ್ಣಿನ ಪಾತ್ರೆಗಳನ್ನ ತಂದ್ಬಿಡೋಣ ಅಂತ ಅಂದ್ಕೊಂಡಿದ್ದೆ. ಗ್ಯಾಸ್ ಇದೆ, ಗ್ಯಾಸ್ನ ನನ್ನ ಫ್ರೆಂಡ್ ಮನೆ ಹತ್ರ ಮಡಗ್ಬಿಟ್ಟು ಒಂದು ಸ್ವಲ್ಪ ಇದಾಗ್ಬಿಟ್ಟಿದೆ. ಅದಕ್ಕೆ ಇವಾಗ ಗ್ಯಾಸ್ ಬಂದಮೇಲೆ ಮಾತ್ರ ಮಣ್ಣಿನ ಪಾತ್ರೆಗಳಲ್ಲಿ ತಗೊಬಂದು ಅಡುಗೆ ಮಾಡೋಣ ಅಂದ್ಕೊಂಡಿದ್ದೀನಿ. ಕುಕ್ಕರ್ಗೆ ಹಾಕ್ಬಿಟ್ಟಿದ್ದೀನಿ ಇಡ್ಲಿ ಮತ್ತು ದೋಸೆ ಹಿಟ್ಟು. ಇದನ್ನ ಬೇಕಂದರೆ ನಾವು ಇಡ್ಲಿನೂ ಮಾಡ್ಕೋಬೋದು, ದೋಸೆನೂ ಮಾಡ್ಕೋಬೋದು. ಚೆನ್ನಾಗಿ ಮೀಡಿಯಮ್ ಆಗಿ ರುಬ್ಬಿದ್ದೀನಿ. ನೋಡೋಣ ಇವಾಗ ದೋಸೆ ಹೇಳುತ್ತಾ ಹೇಳಲ್ಲ ಅಂತ. ಏಕೆ ಅಂತಂದರೆ ನಾನು ಮಾಡ್ತಾ ಇರೋದು ಕೂಡ ನನಗೆ ಪ್ರಯೋಗಾತ್ಮಕ, ಆದರೆ ಎಲ್ಲ ಕರೆಕ್ಟಾಗೇ ಮಾಡ್ತೀನಿ.
ಸರ್ಪ್ರೈಸ್!
ದೋಸೆ ಯಾವಾಗಲೂ ರೌಂಡ್ಗಿದ್ರೇ ತುಂಬ ಚೆನ್ನಾಗಿರುತ್ತಲ್ಲ. ಹೆಂಗೆ ಮುಚ್ಚೋಣ. ಅಯ್ಯೋ, ಈರುಳ್ಳಿನೇ ಹಾಕಿಲ್ಲ. ಅಯ್ಯೋ, ಇದಕ್ಕೆ ಜಾಸ್ತಿ ಇದಾಗೋಯ್ತು. ಆ್ಯಕ್ಚುಲಿ ಮೊದಲೇ ಹಾಕ್ಬೇಕಾಗಿತ್ತು. ಆಯಿತು. ಎಷ್ಟು ಚೆನ್ನಾಗಿ ಬಂತು ದೋಸೆ.
ನಾನೇ ಸರ್ಪ್ರೈಸ್ ಆಗ್ಬಿಟ್ಟಿದ್ದೀನಿ. ಯಾಕೆಂತಂದರೆ ನಾನು ಹೇಳಿದ್ನಲ್ಲ, ಇದು ನಾನು ಮಾಡ್ತಾ ಇರೋ ಫಸ್ಟು ಮತ್ತು ಫಸ್ಟ್ ಟೈಮ್ ಮಾಡ್ತಾ ಇರೋ ದೋಸೆಗೆ ಇವಳೇನಪ್ಪ ಇಷ್ಟೊಂದು ಎಲ್ಲ ಹೆಲ್ದಿ ಟಿಪ್ಸು. ನಿಮಗೆ ಗೊತ್ತು, ಎಲ್ಲ ಡಾಕ್ಟರ್ಸು ಮತ್ತು ನ್ಯೂಟ್ರಿಷನು ಅವರೆಲ್ಲ ಹೇಳ್ಕೊಡೋದನ್ನೇ ನಾನು ನಿಮ್ಗೆ ಹೇಳ್ಕೊಡ್ತಾ ಇರೋದು. ಯಾಕೆಂದರೆ ನಾನು ನ್ಯೂಟ್ರಿಷನ್ನು ತೊಗೊಂಡಿದ್ದೀನಿ. ಅಂದರೆ ನಮ್ಮ ಹೈಟ್ಗೆ, ನಮ್ಮ ಏಜಿಗೆ, ನಮ್ಮ ಇದಕ್ಕೆ ನ್ಯೂಟ್ರಿಷನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಮಾತ್ರ ನಮಗೆ ಆ ಫುಡ್ಗಳನ್ನ ಯಾವ್ಯಾವ ಥರ ತೊಗೋಬೇಕು ಅಂತ ಅಂದ್ಬಿಟ್ಟು ನಮ್ಮ ಮನೇಲೇ ಇರುವಂಥ ಫುಡ್ಗಳೆಲ್ಲ ಹೇಳ್ಕೊಡ್ತಾರೆ ನ್ಯೂಟ್ರಿಷನು. ಅದಕ್ಕೋಸ್ಕರ ನಾನು ಈ ಫುಡ್ ಬ್ಲಾಗು ನಾನು ಮಾಡ್ತಾ ಇರೋದನ್ನ ನಿಮ್ಗೆ ಹೇಳ್ಕೊಡ್ತಾ ಇರೋದು, ಗೊತ್ತಾಯ್ತಾ? ಅದು ಫಸ್ಟ್ ಟೈಮೇ ಇವೆಲ್ಲ ನಾನು, ಯಾಕೆಂದರೆ ನಾನು ಮೊದಲೆಲ್ಲ ಯಾಕೆಂದರೆ ಯಾರಾದರೂ ಬೇರೆ ಎಲ್ಲರಿಗೂ ಅಡುಗೆ ಮಾಡೋಕೆ ಹೋದಾಗ ನ್ಯೂಟ್ರಿಷನ್ ತಗೊಂಡ್ರು ಏನೂ ಇದಾಗಲ್ಲ, ಯೂಸ್ ಆಗಲ್ಲ. ಒಂದು ಮನೇಲಿ 5 ಜನ ಇದ್ದಾರೆ, 4 ಜನ ಇದ್ದಾರೆ ಅಂದರೆ ಎಲ್ಲರಿಗೂ ಈ ಥರ ಫುಡ್ ಮಾಡ್ಕೊಳಕ್ಕಾಗಲ್ಲ, ಒಬ್ಬರೇ ಇದ್ದೀನಲ್ಲ. ಸೊ ಅದಕ್ಕೆ ಮಾತ್ರ ನಾನು ನ್ಯೂಟ್ರಿಷನ್ ಫುಡ್ಡು ನನಗೆ ಹೆಂಗೆ ಬೇಕೋ ಆ ಥರ ತಗೊಳ್ಳೋದು. ಒಂದು ದಿನಕ್ಕೆ ನಾನು ಈಗ 7:30 ಆಗಿದೆ. ಸೊ ನಾನು ಬೇಗ ತಿನ್ಕೋಬೇಕು ಅಂತ ಅಂದ್ಬಿಟ್ಟು 8 ಗಂಟೆ ಒಳಗಡೆ ನಾನು ತಿನ್ನೋದು. 8 ಗಂಟೆ ಒಳಗಡೆ ತಿನ್ನಬೇಕು ಅಂತಂದರೆ ಬೇಗ ಬೇಗ ಮಾಡ್ಕೋಬೇಕು. ನಾವು ಎಣ್ಣೆ ಕೂಡ ಹಾಕಂಗಿಲ್ಲ, ಎಣ್ಣೆ ಏನು ಹಾಕ್ದೆ ಆರಾಮಾಗಿ ಮಾಡ್ಕೋಬೋದು. 2 ದೋಸೆ ಅದನ್ನ ಇಲ್ಲಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಆನಿಯನ್ ಹಾಕ್ಕೊಂಡಿದ್ದೀನಿ. ಆನಿಯನ್ ಜಾಸ್ತಿ ಕಟ್ ಮಾಡ್ಬಿಟ್ಟಿದ್ನಲ್ಲ, ಅದಕ್ಕೆ ಇಷ್ಟೆಲ್ಲ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಸ್ವಲ್ಪ ಮಾತ್ರ ದೋಸೆ ಹಾಕೋಣ, ದೋಸೆ ಹಿಟ್ಟು. ಆವಾಗ ಹೆಂಗೆ ಬರುತ್ತೆ ಹೊಸ ಫ್ಲೇವರ್ ನೋಡಿ. ಆ್ಯಕ್ಚುಲಿ ಇದು ಒಂಥರ ಹೊಸದಲ್ವಾ? ನಾನು ಹೊಸ ಹೊಸದ nutrition food, ಹೊಸ ಡಿಶ್ಗಳನ್ನ ನಿಮಗೋಸ್ಕರ ಪ್ರಯೋಗ ಮಾಡ್ತಾರೆ. With dosa and onion smell ಬಂದ್ಬಿಡುತ್ತೆ, ಆ ಥರ ಇದೆ. ಮಿಕ್ಸ್ ಆಗಿರೋ ಆನಿಯನ್ ಬೇರೆ ಥರ ಇದೆ, ಅದಕ್ಕೆ ಅಲ್ಲಿ ಎರಡು ಥರ ದೋಸೆ, ಪ್ಲೇಟ್ ಕಮ್ ದೋಸೆ. ಹೌದು, ನುಗ್ಗೆ ಸೊಪ್ಪಿನ ಪುಡಿ, ಚಟ್ನಿ ಪುಡಿ, ಅದನ್ನು ಕೂಡ ಫ್ರೈ ಮಾಡ್ಕೊತೀನಿ. ಗಾಣದಲ್ಲಿ ಇದು ಮಾಡಿರೋದು, ಗಾಣದ ಎಣ್ಣೆ ಅಂತಾರಲ್ಲ, ನಾನು ಆ ಥರ ಇದರಲ್ಲಿ ಸನ್ಫ್ಲವರು ಆ ಥರ ಎಣ್ಣೆ ಎಲ್ಲ ಯೂಸ್ ಮಾಡಲ್ಲ. ಕಡಲೆಕಾಯಿ ಎಣ್ಣೆ ಇಲ್ಲಾಂದ್ರೆ ಆಲಿವ್ ಆಯಿಲು, ಹುಚ್ಚೆಳ್ಳೆಣ್ಣೆ ಅಷ್ಟೇ ಯೂಸ್ ಮಾಡೋದು. ಇದು ಹುಚ್ಚೆಳ್ಳೆಣ್ಣೆ ತೊಗೊಂಡು ಬಂದಿದ್ದೀನಿ, ನನಗೆ ತುಂಬ ಇಷ್ಟನೇ. ನಮಗೆ ಕೊಲೆಸ್ಟ್ರಾಲ್ ಕಡಿಮೆ ಆಗೋದು. ಈ ಹುಚ್ಚೆಳ್ಳೆಣ್ಣೆನ ಎಷ್ಟು ಜನ ಕೇಳಿದ್ದೀರಾ, ಎಷ್ಟು ಜನ ತಿಂದಿದ್ದೀರಾ ಅಂತ.
ಒಂಚೂರು ಎಣ್ಣೆ ಜೊತೆಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಅಂದರೆ ಸೊಪ್ಪು ಆಲ್ರೆಡಿ ಒಂಚೂರು ಹುರ್ಕೊಂಡಿದ್ದೀನಿ, ಹಸಿ ಸೊಪ್ಪೆ ಪುಡಿ ಮಾಡಿದ್ದೀವಲ್ವಾ, ಅದ್ರ ಜೊತೆಗೆ ಎಣ್ಣೆ ಜೊತೆ ಹುರ್ಕೊಂಡ್ರೆ ಇನ್ನೊಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅಷ್ಟೇ.
ಇದೇ ನನ್ನ ಇವತ್ತಿನ ಡಿನ್ನರ್. ಸಕ್ಕತ್ತಾಗಿದೆ. ಇದಿದೆಯಲ್ಲ, ಈ ದೋಸೆ ಟ್ರೈ ಮಾಡೋಣ. 3 ದೋಸೆ ಜಾಸ್ತಿ ಆಯಿತು ಆ್ಯಕ್ಚುಲಿ. ಈ ದೋಸೆ ಮಾತ್ರ ಸೂಪರಾಗಿದೆ. ಟೇಸ್ಟು ಎಷ್ಟು ಸಖತ್ತಾಗಿ ಬರ್ತಾಯಿದೆ ಅಂತಂದರೆ, ತಿನ್ನಬೇಕು ಅಂದರೆ ಇದು ಪ್ಲೈನ್ ದೋಸೆ. ಆನೇನು ತುಂಬ ಜಾಸ್ತಿ ಬೆಂದಿಲ್ಲ, ಅರ್ಧಂಬರ್ಧ ಬೆಂದಿಲ್ಲ, ಆದರೆ ಹಸಿ ಫೀಲ್ ಇಲ್ಲ. ಹಸಿ ಹಸಿ ಇದ್ದಾಗ ಒಂಥರ ಫೀಲ್ ಕೊಡುತ್ತಲ್ಲ, ಆ ಥರ ಫೀಲ್ ಇಲ್ಲ. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಟೇಸ್ಟಿಯಾಗಿದೆ. ಕಾಳುಗಳು, ನವಣೆ, ಉದ್ದು ಎಲ್ಲ, ಅದು ಆನಿಯನ್ ಮೇಲ್ಗಡೆ ಮಿಕ್ಸ್ ಮಾಡಿರೋದು ಒಂಥರ ಸ್ವೀಟ್ ಕೊಡ್ತಾ ಇದೆ. ಇದು ಡಾಕ್ಟರ್ ಹೇಳಿರೋದು nutrition food. ನಿಮ್ಗೆ ಯಾವುದೇ ಥರ back pain ಇದ್ದರೆ, hair groth ಆಗಿಲ್ಲ ಅಂದರೆ, ಸ್ಕಿನ್ನೆಲ್ಲ ಕ್ಲಿಯರ್ ಆಗಬೇಕು ಅಂತಂದರೆ ಇದನ್ನ ಈ ಥರ ದೋಸೆ ಮಾಡಿಕೊಂಡು ನೀವು ತಿನ್ನಿ, ಹೆಲ್ದಿಯಾಗಿರಿ. Thank you so much. ಇದೇ ಥರ ಒಳ್ಳೊಳ್ಳೆ ಕಂಟೆಂಟ್ಗಳಿಗೋಸ್ಕರ Rashmivinuthaa YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡ್ಕೊಳ್ಳಿ. Bye, love you.